ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ nandagokula serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಭಾರ್ಗವಿ ಹೋಗ್ತಾ ಇರಬೇಕಾದ್ರೆ ಅಲ್ಲಿಗೆ ಮೀನಾ ಕೂಡ ಬರ್ತಾಳೆ. ಅಯ್ಯೋ ಮೀನಾ, ಎಷ್ಟು ದಿನ ಆಯಿತು ನಿನ್ನನ್ನು ನೋಡಿಬಿಟ್ಟು ಅಂತ ಮಾತಾಡಿಸ್ತಾ ಇರಬೇಕಾದ್ರೆ, ಹೌದು ಮದುವೆ ಬೇರೆ ಆಗಿದೆಯಾ ಏನು, ನಮಗೆಲ್ಲ ಹೇಳೇ ಇಲ್ಲ ಅಂತ ಭಾರ್ಗವಿ ಕೇಳ್ತಾಳೆ.
ಇಲ್ಲ.
ಭಾರ್ಗವಿ, ನಾವು ಅನ್ಕೊಂಡಿರೋ ಹಾಗೆ ಎಲ್ಲರ ನಡುವೆ ನಮ್ಮ ಮದುವೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಮದುವೆ ಹೇಗೇಗಾಯಿತು ಅಂತ ಎಲ್ಲ ಸತ್ಯನೂ ಕೂಡ ಭಾರ್ಗವಿ ಮುಂದೆ ಹೇಳ್ತಾಳೆ. ಇದರಿಂದಾಗಿ ನಮ್ಮ ಮಾವ ಅವರಿದ್ದಾರೆ ಅಲ್ವಾ, ನಮ್ಮ ವಲ್ಲಭ ಅಂದರೆ ನಮ್ಮ ಐದ್ನ ಮನೆಯಿಂದ ಆಚೆ ಹಾಕ್ಬಿಟ್ಟಿದ್ದಾರೆ. ಪಾಪ ಕಣೆ, ನಮ್ಮ ಅತ್ತೆ ಅಂತೂ ತುಂಬಾ ದುಃಖ ಪಡ್ತಾ ಇದ್ದಾರೆ. ಹೇಗಾದರೂ ಮಾಡಿ ಅವನ ಮನೆಗೆ ಮತ್ತೆ ಬರೋ ಹಾಗೆ ಮಾಡಬೇಕು ಅಂತ ಹೇಳಿದಾಗ, ಹೌದಾ ಒಂದ್ಸಲ ಫೋಟೋ ತೋರಿಸು ಅಂತ ಭಾರ್ಗವಿ ಹೇಳ್ತಾಳೆ. ನೋಡಿದರೆ ಅದು ವಲ್ಲಭ ಫೋಟೋ. ಅಯ್ಯೋ ಇವನು ನನಗೆ ತುಂಬ ಚೆನ್ನಾಗಿ ಗೊತ್ತು ಕಣೆ, ಹಾಗಿದ್ರೆ ನೀನು ಮದುವೆ ಆಗಿ ಹೋಗಿರೋದು ನಂದ ಅಂಕಲ್ ಮನೆಗ? ಅಯ್ಯೋ ಮೀನಾ, ಇವರೆಲ್ಲ ನನಗೆ ತುಂಬ ಚೆನ್ನಾಗಿ ಗೊತ್ತು, ನಾನು ಇವಾಗಲೇ ವಲ್ಲಭ ಹತ್ರ ಮಾತಾಡಿ ಅವನು ಮನೆ ಬರೋ ಹಾಗೆ ನಾನು ಮಾಡ್ತೀನಿ ಅಂದಿದ ತಕ್ಷಣ, ತುಂಬ thanks ಕಣೆ ಭಾರ್ಗವಿ, ಹೇಗಾದರೂ ಮಾಡಿ ಈ ಸಹಾಯನ ಮಾಡು ಅಂತ ಹೇಳಿದಾಗ, ಅಯ್ಯೋ ನಮ್ಮಿಬ್ಬರ ನಡುವೆ thanks ಅಲ್ಲ ಯಾಕೆ ಅಂತ ಹೇಳ್ತಾಳೆ. ಈ ಕಡೆ ಭಾರ್ಗವಿ ಕೂಡ ವಲ್ಲಭಗೆ ಕಾಲ್ ಮಾಡ್ತಾಳೆ.
ಯಾಕೋ
ಯಾಕೋ ನನ್ನಿದ್ದ ಸತ್ಯನ ಮುಚ್ಚಿಟ್ಟಿದ್ಯಾ ಅಂತ ಭಾರ್ಗವಿ ಕೇಳಿದಾಗ, ಅದು ಅಕ್ಕ ನಿನಗೆ ಗೊತ್ತಾಗೋಯ್ತಾ ಅಂತ ಹೇಳ್ತಾನೆ. ಹೌದು ನಿಮ್ಮ ಅತ್ತಿಗೆ ಇದ್ದಾರೆ ಅಲ್ವಾ ಮೀನಾ ಅವರು ಸಿಕ್ಕಿದ್ರು ಅಂತ ಹೇಳಿದಾಗ, ಓ ಹೌದಾ, ನಮ್ಮ ಅತ್ತಿಗೆ ಮೀನಾ ಅತ್ತಿಗೆ ಸಿಕ್ಕಿದ್ರಾ ಅಂತ ಹೇಳ್ತಾನೆ. ಅಲ್ಲ ಅಪ್ಪ ಮನೆಯಿಂದ ಆಚೆ ಹೋಗು ಅಂದಿದ ತಕ್ಷಣ ಮನೆಯಿಂದ ಆಚೆ ಬಂದ್ಬಿಡ್ತಾರ, ನೀನು ಬರೀ ಅಪ್ಪನ ಕೋಪ ನೋಡಿ ಮನೆಯಿಂದ ಆಚೆ ಬಂದಿದ್ಯಾ, ಆದ್ರೆ ನಿಮ್ಮ ಅಮ್ಮನ ಪ್ರೀತಿ ನಿನ್ನ ಕಣ್ಣಿಗೆ ಕಾಣ್ಲಿಲ್ವಾ ಅಂತ ಭಾರ್ಗವಿ ಹೇಳ್ತಾಳೆ.
ನೀನು
ಹಾಗೆ ತಾಯಿ ಪ್ರೀತಿ ಅಂದ್ರೆ ಏನು ಅಂತನೂ ಕೂಡ ವಲ್ಲಭಗೆ ಹೇಳಿದ ತಕ್ಷಣ, ಆಗಲ್ಲ ಅಕ್ಕ, ಸುಮ್ಮನೆ ನಾನು ಹೋದ್ರೆ ಆ ಮನೆ ನೆಮ್ಮದಿ ಹಾಳಾಗುತ್ತೆ ಅಂತ ಭಯ ಆಗ್ತಾ ಇದೆ ಅಂತ ವಲ್ಲಭ ಹೇಳ್ದಾಗ, ನೋಡು ನಿಮ್ಮಮ್ಮ ನಿನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅಂತ ಗೊತ್ತಾ, ನೀನು ಒಂದು ನಿಮಿಷ ಇಲ್ಲಾಂದ್ರೆ ಅವ್ರು ಎಷ್ಟು ಕೊರಗ್ತಾರೆ ಅಂತ ನಿನ್ಗೇನಾದ್ರೂ ಗೊತ್ತಾ, ಅದ್ರ ಬಗ್ಗೆ ನಾನೇ ನಿನಗೆ ತಿಳಿಸ್ಕೊಡ್ತೀನಿ ನೋಡು ಅಂತ ಹೇಳ್ಬಿಟ್ಟು ಮೀನಾಗೆ ಕಾಲ್ ಮಾಡ್ತಾಳೆ. ಈ ಕಡೆ ಗಿರಿಜಾ ಕೂಡ ತುಂಬ ಬೇಜಾರು ಮಾಡಿಕೊಂಡು ವಲ್ಲಭನ ನೆನ್ಪು ಮಾಡಿಕೊಂಡು ಅಳ್ತಾ ಇರ್ತಾಳೆ. ನಮ್ಮ ವಲ್ಲಭ ಅಂದರೆ ಸುಮ್ಮನೆ ಅಲ್ಲ ಕಣೆ, ಯಾರೋ ಮಾಡಿರೋ ತಪ್ಪನ್ನ ತನ್ನ ಮೇಲೆ ಹಾಕ್ಕೊಂಡು ಮನೆಯಿಂದ ಆಚೆ ಹೋಗಿದ್ದಾನೆ. ಅಂತ ಒಳ್ಳೆ ಮಗ ಒಂದು ದಿನ ನನ್ನ ಮನೆಗಿಲ್ಲ ಅಂದರೆ ನನ್ನ ಮನಸ್ಸು ಎಷ್ಟು ಒಡೆದೋಗುತ್ತೆ ಗೊತ್ತಾ ಅಂತ ಹೇಳ್ತಾ ಇರಬೇಕಾದ್ರೆ ಮೀನಾ ಕೂಡ ಕಾಲ್ನ ಪಿಕ್ ಮಾಡ್ತಾಳೆ. ಭಾರ್ಗವಿ, ಮನೇಲಿ ಪರಿಸ್ಥಿತಿ ಸರಿ ಇಲ್ಲ, ನಾನು ಆಮೇಲೆ ಕಾಲ್ ಮಾಡ್ಲಾ ಅಂತ ಹೇಳಿದಾಗ, ನಿಮ್ಮ ಅತ್ತೆ ಅಲ್ಲೇ ಇದ್ದಾರೆ ತಾನೆ, ಹೋಗಿ ನಿಮ್ಮ ಅತ್ತೆ ಹತ್ರ ಫೋನ್ನ ಇಟ್ಕೊ, ನಿಮ್ಮ ಅತ್ತೆ ಮಾತಾಡೋದನ್ನ ವಲ್ಲಭ ಕೇಳಿಸ್ಕೊಳ್ಳಿ ಅಂತ ಹೇಳಿದಾಗ ಈ ಕಡೆ ಗಿರಿಜಾ ಕೂಡ ಮಾತಾಡ್ತಾ ಇರ್ತಾಳೆ. ನನ್ನ ಮಗ ನಿಜವಾಗ್ಲೂ ಕೂಡ ಒಂದು ದಿನ ನನ್ನ ಮನೇಲಿಲ್ಲ ಅಂದರೆ ನನಗಿರೋಕ್ಕಾಗೋದಿಲ್ಲ, ಅವನಿಗೆ ಬರೀ ಅಪ್ಪನ ಕೋಪ ಮಾತ್ರ ಕಾಣ್ತಾ ಇದೆ, ಈ ಅಮ್ಮನ ಪ್ರೀತಿ ಅವನ ಕಣ್ಣಿಗೆ ಕಾಣಲೇ ಇಲ್ವಾ, ಈಗ ಮನೆಗೆ ಬಂದರೆ ಮತ್ತೆ ನೆಮ್ಮದಿ ಹಾಳಾಗುತ್ತೆ, ನನ್ನಿದ್ದ ಮನೆಯವ್ರ ಮನಸ್ಸು ಒಡೆದೋಗುತ್ತೆ ಅನ್ನೋ ಕಾರಣಕ್ಕೆ ವಲ್ಲಭ ಈ ಮನೆಗೆ ಬರ್ತಾ ಇಲ್ಲ.
ಅವನಿಗೆ
ಅವನಿಗೆಲ್ಲಿ ನನ್ನ ಪ್ರೀತಿ ನನ್ನ ತಳಮಳ ಅರ್ಥ ಆಗಬೇಕು, ಎತ್ತು ತಾಯಿ ಎಷ್ಟು ಸಂಕಟ ಪಡ್ತಾ ಇದ್ದಾಳೆ ಅಂತ ಅವನಿಗೇನು ಗೊತ್ತಾಗಬೇಕು ಅಂತ ವಲ್ಲಭನ ನೆನ್ಪು ಮಾಡ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ವಲ್ಲಭಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಇವಾಗಾದರೂ ಗೊತ್ತಾಯ್ತಾ ವಲ್ಲಭ, ನಿಮ್ಮ ತಾಯಿ ನಿನಗೋಸ್ಕರ ಎಷ್ಟೆಲ್ಲ ಕಣ್ಣೀರಾಗ್ತಾ ಇದ್ದಾರೆ ಅಂತ.
ಮೊದಲು ನೀನು ಮನೆಗೆ ಹೋಗು ಅಂದಿದ ತಕ್ಷಣ ಸರಿಯಾಕಾಯಿತು, ನಾನು ಇವಾಗಲೇ ಹೊರಡ್ತೀನಿ ಅಂತ ಹೇಳ್ಬಿಟ್ಟು ವಲ್ಲಭ ಕೂಡ ಮನೆ ಹತ್ರ ಬರ್ತಾನೆ. ಇನ್ನೇನು ಮನೆ ಒಳಗೆ ಹೋಗ್ಬೇಕು, ಹಿಂದೆ ಮುಂದೆ ಓಡಾಡ್ತಾ ಇರ್ತಾನೆ. ಅದನ್ನ ಈ ಕಡೆ ಅಮ್ಮು ಕೂಡ ನೋಡ್ತಾಳೆ. ನೋಡಿದ ತಕ್ಷಣ ಅಲ್ಲ ಇವನ್ಯಾಕೆ ಒಂದೆಜ್ಜೆ ಹಿಂದೆ ಒಂದೆಜ್ಜೆ ಮುಂದೆ ಇಡ್ತಾ ಇದ್ದಾನೆ, ಅಲ್ಲ ಏನು ಮಾಡ್ತಾ ಇರ್ಬೋದು, ಹೋಗಿ ವಿಚಾರಿಸ್ಬೇಕು ಅಂತ ಹೇಳ್ಬಿಟ್ಟು ಅಮ್ಮು ಕೂಡ ಇಲ್ಲಿ ವಲ್ಲಭ ಹತ್ರ ಬರ್ತಾಳೆ. ಬಂದಿದ ತಕ್ಷಣ ಏನು ಸರ್ ಒಂದೆಜ್ಜೆ ಮುಂದೆ ಒಂದೆಜ್ಜೆ ಹಿಂದೆ ಇಡ್ತಾ ಇದ್ದೀರಾ, ಏನು ಪ್ರಾಬ್ಲಮ್ ಅಂತ ಕೇಳ್ತಾಳೆ. ಅಲ್ಲ ನಿನ್ನನ್ನು ಮನೆಯಿಂದ ಆಚೆ ಹಾಕಿದ್ದಾರೆ ತಾನೆ, ಅಂದಮೇಲೆ ನೀನಿಲ್ಲೇನು ಮಾಡ್ತಾ ಇದೀಯಾ ಅಂತ ಕೇಳ್ತಾಳೆ. ಓ ನನಗೆ ಗೊತ್ತಾಯ್ತು ಬಿಡು, ಹೇಗಿದ್ರು ಎಲೆಕ್ಷನ್ ಹತ್ರ ಇದೆ, ಇವಾಗ ದುಡ್ಡನ್ನ ಖರ್ಚು ಮಾಡಬೇಕು ಅಲ್ವಾ, ಪಾಪ ನಿನ್ನ ಹತ್ರ ದುಡ್ಡು ಎಲ್ಲಿಂದ ಬರಬೇಕು, ಅದಕ್ಕೆ ನಿನ್ನ ಪಾಲಿಗೆ ಎಷ್ಟು ಜಾಗ ಬರುತ್ತೆ ಅಂತ ಅಳತೆ ಮಾಡ್ತಾ ಇದೀಯಾ ಅಂದಾಗ, ಇರೋದು 3 ಅಡಿ ಕಣೆ, ನೀನು ಗುದ್ದಿದ್ರೆ 1.5 ಅಡಿ ಆಗ್ತೀಯಾ, ನಿನಗೆ ಯಾಕೆ ಬೇಕು ಇದೆಲ್ಲ, ಇದೆಲ್ಲ ದೊಡ್ಡೋರ ವಿಷಯ, ದೊಡ್ಡೋರು ನೋಡ್ಕೊಳ್ತಾರೆ, ನಿಂದೇನಿದೆನೋ ಅದನ್ನು ನೋಡ್ಕೊ ಹೋಗು ಅಂತ ಹೇಳ್ತಾ ಇರಬೇಕಾದ್ರೆ ಮೀನಾ ಕೂಡ ಬಂದು ಇಲ್ಲಿ ವಲ್ಲಭನ ನೋಡ್ತಾಳೆ. ಹಾಗೆ ವಲ್ಲಭ ಮಾತಾಡ್ತಾ ಇರೋದನ್ನ ಕೇಳಿಸ್ಕೊಂಡು ಅಲ್ಲೇ ನಿಂತಿರ್ತಾಳೆ. ಏನು ನನ್ನನ್ನೇ 1.5 ಅಡಿ ಮಾಡ್ತೀಯಾ, ಹೋಗೋ ಹೋಗೋ, ನೀನು ಹೇಳಿದ ತಕ್ಷಣ ಯಾವುದೂ ಆಗೋದಿಲ್ಲ, ಏನು ಗೊತ್ತಾ, ನೀನೇನಾದ್ರೂ ಇವಾಗ ಮನೆ ಒಳಗೆ ಹೋದೆ ಅಂತ ಇಟ್ಕೋ, ನಿಮ್ಮಪ್ಪ ಚೆನ್ನಾಗಿ ಉಗ್ದು ಮತ್ತೆ ಮನೆಯಿಂದ ಆಚೆ ಹಾಕ್ತಾರೆ, ಇದು ನಾನು ಕೊಡ್ತಾ ಇರೋ ಶಾಪ ಅಂದಿದ ತಕ್ಷಣ ಹೌದೌದು ಇವಳು ಕೊಟ್ಟಿದ ತಕ್ಷಣ ಶಾಪ ಆಗ್ಬಿಡುತ್ತೆ ನೋಡು, ಹೋಗೇ ಮೊದಲು ಮನೆ ಒಳಗೆ ಅಂತ ಕಿತ್ತಾಡ್ತಾ ಇರ್ತಾರೆ. ಅಯ್ಯೋ ಅಮ್ಮ ಅಂತ ಹೇಳ್ಬಿಟ್ಟು ಅಮ್ಮ ಕೂಡ ಮನೆ ಒಳಗೆ ಬಂದು ಇಲ್ಲಿ ಕದ್ದು ವಲ್ಲಭ ಏನು ಮಾಡ್ತಾನೆ ಅಂತ ನೋಡ್ತಾ ಇರ್ತಾಳೆ. ಅವಾಗ ಮೀನಾ ಕೂಡ ಯಾಕೆ ಬಂದಿದ್ಯಾ ಅಂದಾಗ ಈ ಕಡೆ ವಲ್ಲಭ ಕೂಡ ಮುಖ ಮುಚ್ಕೊಳ್ತಾನೆ. ಅಪ್ಪ ಬರೀ ಮುಖ ಮುಚ್ಕೊಂಡ್ರೆ ಆಗೋದಿಲ್ಲ, ನಿನ್ನ ಇಡೀ ಬಾಡಿನೇ ನನಗೆ ಕಾಣ್ತಾ ಇದೆ ಅಂತ ಹೇಳಿದಾಗ ಅದು ಅದಕ್ಕೆ ನಾನು ಹೋಗ್ತೀನಿ ಅಂತ ಹೇಳ್ತಾನೆ. ಅಲ್ಲ ಮನೆ ತನಕ ಬಂದು ಹಾಗೆ ಹೋಗ್ತಾ ಇದೆಯಲ್ಲ, ಏನಾಗಿದೆ ನಿನಗೆ ಅಂದಿದ ತಕ್ಷಣ ಆಗಲ್ಲ ಅದಕ್ಕೆ ನಾನು ಬಂದರೆ ಮತ್ತೆ ಅಪ್ಪ ಮತ್ತೆ ನೆಮ್ಮದಿ ಅಂತ ಹೇಳ್ತಾ ಇರಬೇಕಾದ್ರೆ ಸಾಕು ಸುಮ್ಮನೆ ಇರ್ತೀಯ, ನಾನು ಹೇಳೋ ಅಷ್ಟಷ್ಟೇ ಮಾತ್ರ ಕೇಳಬೇಕು, ಕೈ ಕಟ್ಟು ಬಾಯಿ ಮುಚ್ಚು ಅಂತ ಹೇಳ್ಬಿಟ್ಟು ಬಾ ಮನೆ ಒಳಗೆ ಅಂತ ಕರ್ಕೊಂಡು ಬರ್ತಾಳೆ. ಅತ್ತೆ ಬನ್ನಿ ಇಲ್ಲಿ ಅಂತ ಕರೆದಿದ ತಕ್ಷಣ ಅಮ್ಮ ತಾಯಿ ನನ್ನನ್ನು ನೆಮ್ಮದಿಯಾಗಿ ಇರೋಕ್ ಬಿಡು, ನಿನ್ನ ಯಾವ ಐಡಿಯಾನೂ ಕೂಡ ನನಗೆ ಬೇಕಾಗಿಲ್ಲ, ನನ್ನ ಮಗ ಬರೋದಿಲ್ಲ ಅಂತ ಹೇಳಿದ್ದೇನೆ ತಾನೇ, ಅಷ್ಟೇ ಸಾಕು ಅಂತ ಹೇಳಿದಾಗ ಅಯ್ಯೋ ಅತ್ತೆ ಬನ್ನಿ ಅತ್ತೆ ಅಂತ ಮತ್ತೆ ಕರೀತಾಳೆ. ಇವಳು ಇವತ್ತು ಬಿಡೋದಿಲ್ಲ ಅಂತ ಬಂದಿದ ತಕ್ಷಣ ವಲ್ಲಭನ ನೋಡ್ಬಿಟ್ಟು ತುಂಬ ಖುಷಿಯಿಂದ ಹೋಗಿ ಹಗ್ ಮಾಡ್ಕೊಳ್ತಾರೆ. ಅದೇ ಟೈಮ್ಗೆ ಈ ಕಡೆ ನಂದ ಅವ್ರ ಮಕ್ಕಳು ಎಲ್ಲ ಕೆಲಸ ಮಾಡ್ತಾ ಇರಬೇಕಾದ್ರೆ ಕೇಶವನ್ ಫೋನು ಅವ್ರ ಅಪ್ಪ ಹತ್ರ ಇರುತ್ತೆ. ಮೀನಾನಾಥ ಅಂತ ಕಾಲ್ ಬಂದಿದ ತಕ್ಷಣ ಏ ಮಾಧವ ಬಾರೋ ಇಲ್ಲಿ, ಈ ಮೀನಾನಾಥ ಅನ್ನೋರು ಕಾಲ್ ಮಾಡ್ತಾ ಇದ್ದಾರೆ, ಕಾಲ್ ಪಿಕ್ ಮಾಡಿ ನಮಗೆ ಇನ್ಮೇಲೆ ಅವ್ರ ಹತ್ರ ತೆಂಗಿನಕಾಯಿ ಬೇಡ ಅಂತ ಹೇಳು ಅಂದಾಗ ಅಯ್ಯೋ ಇದು ಕೇಶವ ಫೋನ್ ಅಲ್ವಾ ಅಂತ ಹೇಳ್ಬಿಟ್ಟು ಕಾಲ್ನ ಪಿಕ್ ಮಾಡ್ತಾನೆ. ಹಲೋ ಕೇಶವ ಎಲ್ಲೋ ಇದೆಯಾ ಅಂತ ಮೀನಾ ಮಾತಾಡಿದ ತಕ್ಷಣ ಮಾಧವಗಂತೂ ಶಾಕ್ ಆಗ್ಬಿಡುತ್ತೆ.
ಅವಾಗ.
ಅವಾಗ ಕೇಶವ ಫೋನು ನಿಂದು ಕಣೋ ಅಂತ ಮಾಧವ ಹೇಳಿದ ತಕ್ಷಣ ಯಾಕೋ ಈ ರೀತಿ ಮಾಡ್ತಾ ಇದೆಯಾ, ಅವರು ಮೀನಾನಾಥ ತಾನೇ, ನೀನೇ ಮಾತಾಡೋಕೇನು ಅಂತ ಹೇಳಿದಾಗ ಅಪ್ಪ ಇದು ತೆಂಗಿನಕಾಯಿ ಕೊಡೋ ಮೀನಾನಾಥ ಅಲ್ಲ ಅಪ್ಪ, ಕೇಶವನ ಹೆಂಡ್ತಿ ಮೀನಾ ಅಂತ ಹೇಳಿದ ತಕ್ಷಣ ನಂದಾಗಂತೂ ಫುಲ್ ಶಾಕ್ ಆಗಿಬಿಡುತ್ತೆ. ಯಾಕೆಂದರೆ ಹಿಂದೆ ಎಲ್ಲ ಕಾಲ್ ಬಂದಿದ ತಕ್ಷಣ ಮೀನನಾಥ ಅವರು ಮೀನನಾಥ ಅವರು ಅಂತ ಹೇಳ್ತಾ ಇರ್ತಾನೆ ಅಲ್ವಾ, ಅದನ್ನೆಲ್ಲ ನೆನ್ಪು ಮಾಡಿಕೊಂಡು ನಂದಾಗಂತೂ ತುಂಬಾ ಕೋಪ ಬರ್ತಾ ಇರುತ್ತೆ. ಅಯ್ಯೋ ಏನಪ್ಪ ಇದು, ಇಷ್ಟು ದಿನ ಮೀನನಾಥ ಅಂತ ಹೇಳ್ಕೊಂಡು ಮೀನಾ ಜೊತೆ ಮಾತಾಡ್ತಾ ಇದ್ದೆ, ಇವತ್ತು ಅಪ್ಪಗೆ ಆ ಸತ್ಯನೂ ಕೂಡ ಗೊತ್ತಾಯ್ತು ಅಂತ ಹೇಳ್ಬಿಟ್ಟು ಫೋನ ಇಸ್ಕೊಂಡು ಹಿಂದೆ ಹೋಗಿ ಮಾತಾಡ್ತಾನೆ. ಅಯ್ಯೋ ಏನೋ ಇಂಪಾರ್ಟೆಂಟ್ ಮಾತಾಡಬೇಕು ಅಂತ ಕಾಲ್ ಮಾಡ್ತಾ ಇದ್ರೆ ನೀನು ಸರಿಯಾಗಿ ಮಾತಾಡ್ತಾ ಇಲ್ಲ, ಏನೋ ಆಯಿತು ನಿನಗೆ ಅಂತ ಮೀನಾ ಹೇಳ್ದಾಗ, ಸರಿ ಆಯಿತು ಇವಾಗ ಹೇಳು ಅಂತ ಕೇಶವ ಕೇಳ್ತಾನೆ. ಏನು ಗೊತ್ತಾ, ನಿನಗೊಂದು ಸರ್ಪ್ರೈಸ್ ಇದೆ, ನೀನಂತೂ ತುಂಬಾ ಖುಷಿ ಪಡ್ತೀಯ, ವಲ್ಲಭ ಮನೆಗೆ ಬಂದಿದ್ದಾನೆ ಅಂದಿದ ತಕ್ಷಣ ಏನೇ ಹೇಳ್ತಾ ಇದೆಯಾ, ನೀನು ಹೇಳೋದು ನನಗೆ ಬೇರೆ ಥರ ಕೇಳಿಸ್ತಾ ಇದೆ, ಇನ್ನೊಂದ್ಸಲ ಹೇಳ್ತೀಯಾ ಅಂತ ಕೇಶವ ಹೇಳ್ದಾಗ, ಹೌದು ವಲ್ಲಭ ಮನೆಗೆ ಬಂದಿದ್ದಾನೆ, ಮನೇಲೇ ಇದ್ದಾನೆ ಅಂದಿದ ತಕ್ಷಣ ನಾನು ಮೊದಲು ಮನೆಗೆ ಬರಬೇಕು ಅಷ್ಟೇ ನೋಡು, ನಾನಿವಾಗ ಮನೆಗೆ ಬರ್ತಾ ಇದ್ದೀನಿ, ಮೊದಲು ಕಾಲ್ನ ಕಟ್ ಮಾಡು ಅಂತ ಹೇಳ್ಬಿಟ್ಟು, ಅಯ್ಯೋ ಹನುಮಂತಣ್ಣ ತಗೋ ನಿನ್ನ ಫೋನು ಅಂತ ಹೇಳ್ತಾನೆ. ಅಯ್ಯೋ ಕೇಶವ ಅದು ನಿನ್ನ ಫೋನ್ ಕಣು ಅಂತ ಮಾಧವ ಹೇಳಿದ ತಕ್ಷಣ, ಹೌದಾ ಇದು ನನ್ನ ಫೋನಾ, ಬೈಯಕ್ಕೆ ಏನು ಅಂತಲೇ ಗೊತ್ತಾಗ್ತಾ ಇಲ್ಲ ಅಣ್ಣ, ಅದೇನೋ ಚಪಾತಿ ಹಿಟ್ಟು ಮೈದಾ ಹಿಟ್ಟು ಯಾವುದೋ ಒಂದಿಟ್ಟು ತಗೊಂಡೋಗಿ ಯಾರೋ ಕೇಳಿದ್ದಾರೆ ಅಲ್ವಾ ಅವ್ರಿಗೆ ಕೊಟ್ಬಿಡು, ನಾನು ಮೊದಲು ಮನೆಗೆ ಹೋಗಬೇಕು, ನಾನು ಇಲ್ಲಾಂದರೆ ಸತ್ತೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಕೇಶವ ಅಲ್ಲಿದ್ದ ಹೋಗೇ ಬಿಡ್ತಾನೆ. ನೋಡ್ದ ಹನುಮಂತಣ್ಣ, ಅವಳು ಬರೀ ಒಂದೇ ಒಂದು ಫೋನ್ ಮಾಡಿದ್ದಕ್ಕೆ ಮಾಡೋ ಕೆಲಸನೂ ಕೂಡ ಬಿಟ್ಟು ಹಾಗೆ ಹೋಗ್ತಾ ಇದ್ದಾನೆ, ಇವರಿಗೆಲ್ಲ ಕೆಲಸದ ಮೇಲೆ ಏನು ಶ್ರದ್ಧೆ ಇದೆ ಅಂತ ನಂದ ಬೈತಾ ಇರಬೇಕಾದ್ರೆ ಈ ಕಡೆ ಹನುಮಂತಣ್ಣ ಕೂಡ ನಗ್ತಾ ಇರ್ತಾರೆ. ಯಾಕೆ ನಂದ ಹೊಸ್ದಾಗಿ ಮದುವೆ ಆದಾಗ ನೀನು ಕೂಡ ಇದೇ ರೀತಿ ಮಾಡ್ತಾ ಇದ್ದೆ ತಾನೆ, ನಿಂದು ದಿನಗಳು ಇದಾವೆ ಅಲ್ಲವಾ, ಅದನ್ನೆಲ್ಲ ನೆನ್ಪು ಮಾಡ್ಕೋ, ಈಗಿನ ಕಾಲದ ಹುಡುಗರು ಪಾಪ ಕಾಲ್ ಮಾಡಿದ ತಕ್ಷಣ ಹೋಗ್ಬೇಕು ಅಲ್ವಾ ಅಂತ ನಗ್ತಾ ಇರ್ತಾರೆ. ಇನ್ನು ಈ ಕಡೆ ಕೇಶವ ಅಂತೂ ಮನೆಗೆ ಬಂದಿದ ತಕ್ಷಣ ವಲ್ಲಭನ ನೋಡ್ಬಿಟ್ಟು ಫುಲ್ ಶಾಕ್ ಆಗಿಬಿಡ್ತಾನೆ. ಹಾಗಿದ್ರೆ ನಂದ ನಿಜವಾಗ್ಲೂ ಕೂಡ ವಲ್ಲಭನ ಕ್ಷಮಿಸ್ತಾನ? ಗಿರಿಜಾ ಯಾವ ರೀತಿ ಅಪ್ರೋಚ್ ಮಾಡಿ ಮತ್ತೆ ವಲ್ಲಭನ ಮನೇಲಿ ಇಟ್ಕೊಳ್ತಾಳೆ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.